ಕಬ್ಬಿನ ಬಾಕಿ ಪಾವತಿ ಹಾಗೂ ನಿಗದಿತ ಬೆಲೆ ಘೋಷಣೆಗೆ ಆಗ್ರಹಿಸಲಾಗಿದೆ. ಚಿಕ್ಕಲಿಕ್ಕಿ ಕ್ರಾಸ್ನಲ್ಲಿ ರಸ್ತೆ ತಡೆದು ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕಬ್ಬಿನ ಬಾಕಿ ಪಾವತಿ ಹಾಗೂ ನಿಗದಿತ ಬೆಲೆ ಘೋಷಣೆಗೆ ಆಗ್ರಹಿಸಲಾಗಿದೆ. ಚಿಕ್ಕಲಿಕ್ಕಿ ಕ್ರಾಸ್ನಲ್ಲಿ ರಸ್ತೆ ತಡೆದು ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಜಮಖಂಡಿ ವಿಜಯಪುರ ಹೆದ್ದಾರಿಯನ್ನು ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಲಿಕ್ಕಿ ಕ್ರಾಸ್ನಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಜಮಖಂಡಿ ಹಾಗೂ ಮುಧೋಳ ಭಾಗದ ರೈತರಿಂದ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇದೆ. ಕಬ್ಬಿನ ಬಾಕಿ ಹಣ ಪಾವತಿಸುವಂತೆ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಟನ್ ಕಬ್ಬಿಗೆ ಕನಿಷ್ಠ ಮೂರ್ ಸಾವಿರದ ಐನೂರು ನೀಡಬೇಕೆಂದು ಆಗ್ರಹಿಸ್ತಾ ಇದ್ದಾರೆ. ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಪ್ರತಿಭಟನೆಯನ್ನ ಹಿಂಪಡೆಯೋದಿಲ್ಲ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ. ಸಾಕಷ್ಟು ರೈತರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ನೂರಾರು ರೈತರು ಪ್ರತಿಭಟನೆಯನ್ನ ಕೂಗಿ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗುತ್ತಾ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೀಗಾಗಲೇ ಹಲವಾರು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಸಾಲ ಸೋಲ ಮಾಡಿ ಬೆಳೆಗಳನ್ನ ಹಾಕಿರ್ತೀವಿ. ಈ ಮಳೆ ಬಂದು ಬೆಳೆನಾಶ ಕೂಡ ಆಗಿದೆ. ಈಗಾಗಲೇ ರೈತರ ಸಂಖ್ಯೆ, ಆತ್ಮಹತ್ಯೆ ಮಾಡ್ಕೊಳ್ತಿರುವವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಈಗ ನಮಗೆ ಬೆಂಬಲ ಬೆಲೆಯನ್ನು ನೀವು ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೆಂಡತಿ ಮಕ್ಕಳನ್ನ ಹೇಗ್ ಸಾಕೋದು? ಸಾಲ ಸೋಲ ಮಾಡಿ ಬೆಳೆದಿದ್ದಂತಹ ಬೆಳೆ ಬೆಳೆ ಮಳೆಗೆಲ್ಲ ಸಂಪೂರ್ಣವಾಗಿ ನಾಶ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಏನು ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಅಟ್ಲೀಸ್ಟ್ ನಮಗೆ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರದ ಐನೂರು ರೂಪಾಯಿ ಆದ್ರೂ ಬೆಂಬಲ ಬೆಲೆ ಅಂತ ಕೊಡಿ ಅಂತ ಹೇಳಿ ರೈತರು ಸರ್ಕಾರದ ಬಳಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಕಸ್ಮಾತ್ ನೀವೇನಾದ್ರೂ ನಮಗೆ ಬೆಂಬಲ ಬೆಲೆ ನೀಡ್ಲಿಲ್ಲ ಅಂತ ಅಂದ್ರೆ ಈ ಹೋರಾಟವನ್ನ ಇದೇ ರೀತಿ ಮುಂದುವರಿಸ್ತಾ ಇರ್ತೀವಿ ಅಂತ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಚಿಕ್ಕಲಿಕ್ಕಿ ಕ್ರಾಸ್ನಲ್ಲಿ ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಕಬ್ಬಿನ ಬಾಕಿ ಹಣ ಏನಿದೆ ಅದನ್ನ ಆದಷ್ಟು ಬೇಗ ಪಾವತಿಸಬೇಕು, ಇಲ್ಲ ಅಂತ ಅಂದ್ರೆ ಈ ಪ್ರತಿಭಟನೆಯನ್ನ ಹೀಗೆ ಮುಂದುವರಿಸ್ತೀವಿ ಅಂತ ರೈತರು, ಸಾಕಷ್ಟು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು, ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ನ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇದರಿಂದಾಗಿ ಆ ಕೆಲವೊಂದಷ್ಟು ವಾಹನ ಸವಾರರಿಗೂ ಕೂಡ ಟ್ರಾಫಿಕ್ ಜಾಮ್ ಉಂಟಾಗಿ ವಾಹನ ಸವಾರರಿಗೂ ಕೂಡ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿತ್ತು. ಎಸ್, ಆ ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ರಸ್ತೆಯಲ್ಲಿ ಕುಳಿತು ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಕಬ್ಬನ್ನು ಕೂಡ ಇಟ್ಕೊಂಡು ಆ ಪ್ರತಿಭಟನೆ ನಡೆಸ್ತಾ ಇರುವಂತದನ್ನ ಗಮನಿಸ್ತಾ ಇರಬಹುದು.
ಸರಿಯಾದ ಬೆಲೆ ಸಿಗಬೇಕು ರೈತಗೆ ಅಂತಂದ್ರೆ ಅದರಂತ ವ್ಯವಸ್ಥೆ ಒಳಗೆ ನೀವು ಬದುಕಬೇಕು, ನಾವು ಬದುಕಬೇಕು, ನಿಮಗೂ ಸರಿಯಾದ ಅನುಕೂಲ ಆಗಬೇಕು, ನಮಗೂ ಅನುಕೂಲ ಆಗಬೇಕು ಅನ್ನುವಂತ ವಿಚಾರವನ್ನು ಇಟ್ಟುಕೊಂಡು ಎಲ್ಲ ರೈತರ ಹೋರಾಟವನ್ನು ರೂಪಿಸ್ಯಾರ. ಅದಕ್ಕೆ ನಮ್ಮ ಭಗತ್ ಸಿಂಗ್ ಹೆಸರು ಹೇಳಿದೆ, ಸಂಗೊಳ್ಳಿ ರಾಯಣ್ಣ ಹೆಸರು ಹೇಳಿದೆ, ಸುಭಾಷ್ ಚಂದ್ರ ಬೋಸ್ ಹೆಸರು ಹೇಳಿದೆ. ಇವರೆಲ್ಲರ ಮಾದರಿ ಒಳಗ ನಾವು ನಮ್ಮ ಹೋರಾಟವನ್ನು ರೂಪಿಸಿ ಹೋರಾಟವನ್ನು ಮುಂದುವರಿಸಿ ನಮ್ಮ ಬೇಕಾದಂತ ಬೆಲೆಯನ್ನು ನಾವೆಲ್ಲರೂ ಪಡೆದು ರೈತರ ಬಾಳು ಹಸನಾಗ್ಬೇಕು, ರೈತರು ಚೆನ್ನಾಗಿರ್ಬೇಕು, ರೈತರ ಮಕ್ಕಳು ಕೂಡ ಚಲೋ ಚಲೋ ಶಾಲೆ ಶಾಲೆ ಕಲಿಬೇಕು, ರೈತರಿಗೆ ಇನ್ಶೂರೆನ್ಸ್ ಸಿಗ್ಬೇಕು, ರೈತರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾದಾಗ ರೈತರಿಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾದಾಗ ಒಳ್ಳೆಯ ಟ್ರೀಟ್ಮೆಂಟ್ ಸಿಗ್ಬೇಕು. ಮೊನ್ನೆ ಒಬ್ಬರು ನಮ್ಮ ಸಹೋದರಿ ಬರೇ ಮೋಟರ್ ಚಾಲೂ ಮಾಡ್ಲಿಕ್ಕೆ ಹೋದಾಗ ಕರೆಂಟ್ ಹೊರ ಸತ್ತು ಹೋಗ್ಬಿಟ್ಲಿಕ್ಕೆ ಯಾರು ಕೇಳೋರೇ ಇಲ್ಲ. ಅನೇಕ ಸತ್ಯ ನೋಡಿ ನಾವು ರೈತರ ಕಷ್ಟ ಬರೀ ಕಬ್ಬಿನಂತಲ್ಲ, ಅನೇಕ ರೀತಿಯ ಜವಳ ಪ್ರದೇಶ, ಅದ್ರ ಬಗ್ಗೆ ಸಮಸ್ಯೆ ಇದೆ, ಬೆಲೆ ಸಮಸ್ಯೆ ಇದೆ, ಹಾದಿಗಳ ಸಮಸ್ಯೆ ಇರ್ತಾವೆ. ಇವೆಲ್ಲವನ್ನ ಪರಿಹರಿಸ್ಕೋಬೇಕಾದ್ರೆ ವ್ಯವಸ್ಥಿತ ಸಂಘಟಿತವಾಗಿ ಹೋರಾಟ ಮಾಡಿದಾಗ ಮಾತ್ರ ಸಾಧ್ಯ ಇದೆ. ಹಿಂಗಾಗಿ ಅನೇಕ ದಿನಗಳವರೆಗೆ ಇದು ಹೋರಾಟ ಮುಂದುವರಿಯಬಹುದು. ಅದಕ್ಕೆ ನಾವು ಕಂಕಣಬದ್ಧರಾಗಿ ಈ ಎಲ್ಲ ಯುವ ರೈತರೇನಿದ್ದಾರ ಇವರ ಜೊತೆಗೆ ಕೈಯನ್ನು ಜೋಡಿಸಿ ಇವರ ಶಕ್ತಿಯನ್ನು ಜಾಸ್ತಿ ಮಾಡಿ, ಇವರ ಶಕ್ತಿಯನ್ನು ಹೆಚ್ಚು ಮಾಡಿ, ಇವರ ಮೇಲೆ ನಂಬಿಕೆಯನ್ನಿಟ್ಟು ಮುಂದುವರೆದಿದ್ದೆ ಆದ್ರೆ ನಮಗೆ ಯಶಸ್ಸು, ರೈತರ ಹೋರಾಟ ಯಶಸ್ಸು ಸಿಕ್ಕ ಸಿಗ್ತದ. ನಮ್ಮ ಜಮಖಂಡಿ ಶುಗರ್ಸ್ದವರು ಒಟ್ಟ ಬಿಲ್ಲ ಕೊಡ್ಲಿಲ್ಲ, ಬಹಳ ಒದ್ದಾಡಿದ್ರಿ. ಕಡಿಗೆ ನಮ್ ದೋಸ್ತ ಹೇಳಿದವ್ರಿಗೆ ಯಾಕೆ ಬಿಲ್ ಕೊಡೋಡ್ರಿ, ಸಕ್ಕರೆ ಮಾರಾಟ ಆಗಿಲ್ರಿ ನಾವು. ಅವಾಗ ಅವ ಹೇಳ್ದ, ನಮ್ ಪಾಲಿನ ಸಕ್ಕರೆನ ಕೊಟ್ಬಿಟ್ಟ ಹೊರಗೆ ಮಾರ್ಕೋತೀವಿ ಅಂತ ಹೇಳ್ದ. ನಮ್ದು ಎಷ್ಟು ಬಿಲ್ ಆಗ್ಲಿ ಸಕ್ಕರೆ ಕೊಡೋ ಹೊರಗೆ ಮಾರ್ಕೋತೀವಿ ಅಂತ ಹೇಳಿದ. ಎಲ್ಲವೂ ಕಣ್ಣಿಗೆ ಮಣ್ಣೆರಚುವ ಒಂದು ತಂತ್ರ. ಹಿಂಗಾಗಿ ಸಮಸ್ಯೆ ಬರೀ ಒಂದು ಹೋರಾಟ ಒಂದ್ ದಿವಸಕ್ಕೆ ಮುಗಿತದಂತಿಲ್ಲ, ಇದು ಹೋರಾಟ ಮುಂದುವರಿತದೆ, ಚಳವಳಿ ಮುಂದುವರಿತದೆ. ಹಿಂಗಾಗಿ ಎಲ್ಲ ರೈತರ ಕಷ್ಟಗಳನ್ನ ಪರಿಹರಿಸುವ.
ಅಷ್ಟು ದೊಡ್ಡ ಮಟ್ಟದೊಳಗೆ ಇವತ್ತು ರೈತ ಸಂಘಟನೆ ನಡೆಸ್ಕೊಂಡ್ ಬಂದಂತ ಚಳವಳಿ ಕಳೆದ ಹದಿನೈದು ದಿವಸಗಳಿಂದ ಗುರ್ಲಾಪುರ ಕ್ರಾಸ್ ಇರ್ಬೋದು, ಅಲ್ಲಿಂದ ಮುಧೋಳ್ ಇರ್ಬೋದು, ಜಮಖಂಡಿ ಇರ್ಬೋದು, ಇವತ್ತು ಬಂದು ಚಿಕ್ಕಲ್ಕಿ ಕ್ರಾಸ್ ಒಳಗೆ ನಿಂತಿದೆ. ಅನೇಕ ಜನ ರೈತರು ಸ್ವಯಂ ಪ್ರೇರಿತವಾಗಿ ಬಂದು ರೈತ ಸಂಘದ ಚಳವಳಿಯೊಳಗೆ ಭಾಗವಹಿಸ್ಲಿಕ್ಕತ್ತಾರ. ನಮ್ ಕರ್ಜಿಗಿ ಕಾಕ ಅವ್ರು ಹೇಳ್ತಾ ಇದ್ರು ಅವಾಗ್ಲೇ ಮಾತಾಡ್ಬೇಕಾದ್ರೆ, ಮೊದಲೆಲ್ಲ ಒಂದ್ ನಾಲ್ಕೈದು ಜನನೋ ಅಥವಾ ಒಂದ್ ಹತ್ತು ಹದಿನೈದು ಜನನೋ ನೂರ್ ನೂರೈವತ್ತು ಜನನೋ ಮುಧೋಳದಲ್ಲಿ ಅಲ್ಲಿ ಇಲ್ಲಿ ಚಳವಳಿ ಮಾಡ್ತಿದ್ರು. ಆ ಚಳವಳಿ ಮಾಡೋರು ಹೇಳ್ತಿದ್ರು ರೈತರು, ಇವರ ಹಾದಿ ತಪ್ಪಿಸ್ಲಿಕ್ಕತ್ತಾರ, ಸುಮ್ ಹೊಟ್ಟೆ ಕೊಡ್ತಾರೆ ಬಿಲ್ಲು ಅಟ್ಟಿಸ್ಕೊಂಡು ಸುಮ್ ಕುಡಿದ್ಬಿಟ್ಟು ಇವರ ಅದನ್ನ ದಿಕ್ ತಪ್ಪಿಸ್ಲಿಕ್ಕತ್ತಾರ ಅಂತ ಹೇಳ್ತಿದ್ರು. ಆದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಇದೊಂದು ಅವಿಸ್ಮರಣೀಯ ಘಟನೆ karnataka ರಾಜ್ಯದಲ್ಲಿ. ಆತ್ಮೀಯರೇ, ತಾವು ಅನ್ಕೋಬಹುದು ಇದಕ್ಕೆ ಬರೇ ಕೇವಲ ಗುರ್ಲಾಪುರ ಕ್ರಾಸು ಚಿಕ್ಕಲ್ ಕ್ರಾಸ್ ಒಳಗೆ ನಡೀತಿರುವಂತಹ ಹೋರಾಟ ಅಲ್ಲ, ದೇಶದಾದ್ಯಂತ ಇವತ್ತು ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗೆ ಬರ್ತಿದ್ದಾರೆ. ಯು ಪಿ ಒಳಗ್ ತಗೋರಿ, ಪಶ್ಚಿಮ ಉತ್ತರ ಪ್ರದೇಶದೊಳಗ ಹನ್ನೆರಡು ಸಾವಿರ ಕೋಟಿಯಷ್ಟು ಅರಿಯರ್ಸ್ ಇನ್ನು ರೈತರಿಗೆ ಬರ್ಬೇಕು ಅಂತ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಪಂಜಾಬ್ ಅಲ್ಲಿ ನೋಡ್ರಿ, ಅತ್ಯಂತ ಉತ್ಕೃಷ್ಟವಾದ ಕಬ್ಬನ್ನ ಬೆಳೆಯುವಂತ ಐದು ನದಿಗಳಿರುವಂತ ರಾಜ್ಯ ಅದು. ನಮ್ಗಿಂತ ಹೆಚ್ಚು ಜನ ಕಬ್ಬು ಬೆಳೆಯುವಂತ ಪಂಜಾಬ್ ರೈತರು ಇವತ್ತು ಬೀದಿ ಒಳಗಿದ್ದಾರೆ. ಭಾರತ್ ಕಿಸಾನ್ ಯೂನಿಯನ್ ಅವರ ನೇತೃತ್ವದೊಳಗೆ ಅವರು ಕೂಡ ಬೀದಿ ಒಳಗಿದ್ದಾರೆ. ಇನ್ನು ಮಹಾರಾಷ್ಟ್ರದವರಂತೂ ನಮ್ ಜೊತೆ ಸದಾಕಾಲ ಇದ್ದೇ ಇರ್ತಾರೆ, ಅವ್ರ ಮುಂದೆ ನಾವ್ ಹಿಂದೆ, ಅಥವಾ ಒಂದ್ಸಲ ನಾವು ಮುಂದೆ ಅವ್ರ ಹಿಂದೆ. ಈ ರೀತಿ ರೈತ ಚಳವಳಿ, ಈ ರೀತಿ ಕಬ್ಬು ಕಬ್ಬು ಬೆಳೆಗಾರರ ಚಳವಳಿ ಭಾರತದಾದ್ಯಂತ ನಡೀತಿದೆ. ಯಾಕೆ ನಡೀತಿದೆ ಅಂತಂದ್ರೆ ಒಂದು ಸೂಕ್ತವಾದಂತ ಒಂದು ಬೆಲೆಗೋಸ್ಕರ ನಡೀತಾ ಇದೆ.
ಅದು ಬಿಟ್ರೆ ಮತ್ತೇನು ಕೇಳ್ತಾ ಇಲ್ಲ ರೈತರು. ಇಷ್ಟು ಉದ್ದೇಶ ಇಟ್ಕೊಂಡು ಅನೇಕ ಜನ ರೈತರು ಭಾರತದಾದ್ಯಂತ ಬೀದಿ ಒಳಗೆ ಇವತ್ತು ಕೂತು ಚಳವಳಿ ಮಾಡ್ಲಿಕ್ಕೆ ಮುನ್ನುಗ್ತಾ ಇದ್ದಾರೆ. ನಮ್ಗೆ ಯಾವತ್ತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರು ಹೇಳ್ತಿರ್ತಾರೆ, ಅವ್ರ ಅನೇಕ ಬುಕ್ಗಳನ್ನು ತಾವು ಓದಿದ್ರೆ ಕೇಳ್ಬೋದು, ರೈತ ಎಂದರೆ ಭಾರತ, ಭಾರತ ಎಂದರೆ ರೈತ ಅಂತ ಹೇಳ್ತಿರ್ತಾರೆ ಅವ್ರು.
ಯೋಗ್ಯ ಬೆಲೆ ನಮಗೆ ಕೊಡಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಒತ್ತಾಯ ಮಾಡೋದು ಬಹಳ ಅಗತ್ಯ ಇದೆ. ಬಹಳ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮ ತಾವು ಮಾಡ್ತಾ ಇದ್ದೇನೆ. ನಾನು ನಿನ್ನೆ ಮೊನ್ನೆ ಕಳೆದ ಮೂರ್ನಾಲ್ಕು ದಿವಸಗಳಿಂದ ಗುರ್ಲಾಪುರ್ ಹೊಸೂರ್ ಹತ್ತಿರ, ಗುರ್ಲಾಪುರ್ ಕ್ರಾಸ್ ಹತ್ತಿರ ಬಹಳ ದೊಡ್ಡ ಸಂಖ್ಯೆಯಲ್ಲಿ ರೈತರು ಸೇರ್ಯಾರ. ಬಹುಶಃ ಬಾಗಲಕೋಟೆ ಜಿಲ್ಲೆ, belagavi ಜಿಲ್ಲೆ, ಚಿಕ್ಕೋಡಿ ಭಾಗದವ್ರು ಎಲ್ಲ ಹೆಚ್ಚು ಕಬ್ಬು ಬೆಳೆಯುವಂತ ಪ್ರದೇಶ, ಗುಣಮಟ್ಟದ ಪ್ರದೇಶ, ಗುಣಮಟ್ಟದ ಕಬ್ಬು ಬೆಳೆಯುವಂತ ಪ್ರದೇಶ ಅಂದ್ರೆ belagavi ಭಾಗ. ಅದರೊಳಗೆ ಕೃಷ್ಣನೂ ಬರ್ತೈತಿ, ಘಟಪ್ರಭಾನು ಬರ್ತದೆ, ಮಲಪ್ರಭಾ, ಭೀಮಾ ನದಿ ದಂಡಿವರೆಗೆ ನಮ್ಮ ಕಬ್ಬು ಅಂದ್ರೆ ಶ್ರೇಷ್ಠ ಕಬ್ಬು ಇದು. ಇಂಥ ಕಬ್ಬು ಎಲ್ಲಿಯೂ ಸಿಗಂಗಿಲ್ಲ. ಅಲ್ಲಿ ಕಳೆದ ನಾಲ್ಕು ದಿವಸಗಳಿಂದ ಅವಿರತ ಹೋರಾಟ ನಡೆದದ್ದು. ಬಹುಶಃ ಹೋರಾಟವನ್ನು ಮೀಡಿಯಾದ ಮೂಲಕ, ಮೊಬೈಲ್ ಮೂಲಕ, ಈಗ ಎಲ್ಲರ ಕಿಶದಾಗ ಮೊಬೈಲ್ ಅದಾವ. ಇಲ್ಲಿ ಕೂತು ದಿಲ್ಲಿ ನರೇಂದ್ರ ಮೋದಿ ಏನ್ ಮಾಡಕತ್ತಾರ ನೋಡಕ್ ಬರ್ತದ ನಮ್ಗೆ. ಅಲ್ಲಿ ಏನ್ ನಡೆದದನ್ನೋ ತಾವೆಲ್ಲ ಗೊತ್ತಾಗ್ಯದ. ನನಗೆ ಹೆಮ್ಮೆ ಅನ್ನಿಸ್ತದ ಅಲ್ಲಿರುವಂತ ಜಿಲ್ಲಾಧಿಕಾರಿ, ಅಲ್ಲಿರುವಂತ ಪೊಲೀಸ್ ವರಿಷ್ಠಾಧಿಕಾರಿ, ಬಹುಶಃ ಅವರಿಬ್ಬರು ರೈತರ ಮಕ್ಕಳ, ಕಬ್ಬು ಬೆಳೆಗಾರರ ಮಕ್ಕಳ ಅಂತ ನಾನು ತಿಳ್ಕೊಂಡೇನಿ. ಅಲ್ಲಿ ಮಾತಾಡುವಾಗ ರೈತರ ಬಗ್ಗೆ ಎಷ್ಟು ಕಳಕಳಿಯಿಂದ ಮಾತಾಡಿದ್ರು ಅಂತ ಹೇಳಿ ನಮ್ಮ ಮೊಬೈಲ್ ಮೂಲಕ ತಿಳ್ಕೊಂಡು ಸಂತೋಷಪಟ್ಟೆ. ನಾನು ಅಲ್ಲಿ ಹೋಗ್ಬೇಕಂತ ಬೇರೆ ಬೇರೆ ಅನಿವಾರ್ಯ ಕಾರಣ, ಕಾರ್ಯಕ್ರಮ ಇತ್ಯಾದಿ ನಮ್ಮ ಸ್ನೇಹಿತರು ಇರುವುದರಿಂದ ಹೋಗ್ಲಿಕ್ಕಾಗಿಲ್ಲ.
ಅಷ್ಟು ದೊಡ್ಡ ಮಟ್ಟದೊಳಗೆ ಇವತ್ತು ರೈತ ಸಂಘಟನೆ ನಡೆಸ್ಕೊಂಡ್ ಬಂದಂತ ಚಳವಳಿ ಕಳೆದ ಹದಿನೈದು ದಿವಸಗಳಿಂದ ಗುರ್ಲಾಪುರ ಕ್ರಾಸ್ ಇರ್ಬೋದು, ಅಲ್ಲಿಂದ ಮುಧೋಳ ಇರ್ಬೋದು, ಜಮಖಂಡಿ ಇರ್ಬೋದು, ಇವತ್ತು ಬಂದು ಚಿಕ್ಕಲ್ಕಿ ಕ್ರಾಸ್ ಒಳಗೆ ನಿಂತಿದೆ. ಅನೇಕ ಜನ ರೈತರು ಸ್ವಯಂ ಪ್ರೇರಿತವಾಗಿ ಬಂದು ರೈತ ಸಂಘದ ಚಳವಳಿಯೊಳಗೆ ಭಾಗವಹಿಸ್ಲಿಕ್ಕತ್ತಾರೆ. ನಮ್ ಕರ್ಜಿಗಿ ಕಾಕ ಅವ್ರು ಹೇಳ್ತಾ ಇದ್ರು ಅವಾಗ್ಲೇ ಮಾತಾಡ್ಬೇಕಾದ್ರೆ, ಮೊದಲೆಲ್ಲ ಒಂದ್ ನಾಲ್ಕೈದು ಜನನೋ ಅಥವಾ ಒಂದ್ ಹತ್ತು ಹದಿನೈದು ಜನನೋ ನೂರ್ ನೂರೈವತ್ತು ಜನನೋ ಮುಧೋಳದಲ್ಲಿ ಅಲ್ಲಿ ಇಲ್ಲಿ ಚಳವಳಿ ಮಾಡ್ತಿದ್ರು. ಆ ಚಳವಳಿ ಮಾಡೋರು ಹೇಳ್ತಿದ್ರು ರೈತರು, ಇವರ ಹಾದಿ ತಪ್ಪಿಸ್ಲಿಕ್ಕತ್ತಾರ, ಸುಮ್ ಏಟರೆ ಕೊಡ್ತಾರೆ ಬಿಲ್ಲು ಅಟ್ ಇಸ್ಕೊಂಡು ಸುಮ್ ಕುಡಿದ್ಬಿಟ್ಟು ಇವರ ಅದನ್ನ ದಿಕ್ ತಪ್ಪಿಸ್ಲಿಕ್ಕತ್ತಾರ ಅಂತ ಹೇಳ್ತಿದ್ರು. ಆದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದಲ್ಲಿ ಇದೊಂದು ಅವಿಸ್ಮರಣೀಯ ಘಟನೆ karnataka ರಾಜ್ಯದಲ್ಲಿ. ಆದ್ಮೇಲೆ ತಾವು ಅನ್ಕೋಬಹುದು, ಇದಕ್ಕೆ ಬರೇ ಕೇವಲ ಗುರ್ಲಾಪುರ ಕ್ರಾಸು ಚಿಕ್ಕಲ್ ಕ್ರಾಸ್ ಒಳಗೆ ನಡೀತಿರುವಂತಹ ಹೋರಾಟ ಅಲ್ಲ, ದೇಶದಾದ್ಯಂತ ಇವತ್ತು ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಾ ಇದ್ದಾರೆ, ಬೀದಿಗೆ ಬರ್ತಿದ್ದಾರೆ. ಯು ಪಿ ಒಳಗ್ ತಗೋರಿ, ಪಶ್ಚಿಮ ಉತ್ತರ ಪ್ರದೇಶದೊಳಗ ಹನ್ನೆರಡು ಸಾವಿರ ಕೋಟಿಯಷ್ಟು ಅರಿಯರ್ಸ್ ಇನ್ನು ರೈತರಿಗೆ ಬರ್ಬೇಕು ಅಂತ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಪಂಜಾಬ್ ಅಲ್ಲಿ ನೋಡ್ರಿ, ಅತ್ಯಂತ ಉತ್ಕೃಷ್ಟವಾದ ಕಬ್ಬನ್ನ ಬೆಳೆಯುವಂತ ಐದು ನದಿಗಳಿರುವಂತ ರಾಜ್ಯ ಅದು. ನಮ್ಗಿಂತ ಹೆಚ್ಚು ಜನ ಕಬ್ಬು ಬೆಳೆಯುವಂತ ಪಂಜಾಬ್ ರೈತರು ಇವತ್ತು ಬೀದಿ ಒಳಗಿದ್ದಾರೆ. ಭಾರತ್ ಕಿಸಾನ್ ಯೂನಿಯನ್ ಅವರ ನೇತೃತ್ವದೊಳಗೆ ಅವರು ಕೂಡ ಬೀದಿ ಒಳಗಿದ್ದಾರೆ. ಇನ್ನು ಮಹಾರಾಷ್ಟ್ರದವರಂತೂ ನಮ್ ಜೊತೆ ಸದಾಕಾಲ ಇದ್ದೇ ಇರ್ತಾರೆ, ಅವ್ರ ಮುಂದೆ ನಾವ್ ಹಿಂದೆ, ಅಥವಾ ಒಂದ್ಸಲ ನಾವು ಮುಂದೆ ಅವ್ರ ಹಿಂದೆ. ಈ ರೀತಿ ರೈತ ಚಳವಳಿ, ಈ ರೀತಿ ಕಬ್ಬು ಕಬ್ಬು ಬೆಳೆಗಾರರ ಚಳವಳಿ ಭಾರತದಾದ್ಯಂತ ನಡೀತಿದೆ. ಯಾಕೆ ನಡೀತಿದೆ ಅಂತಂದ್ರೆ ಒಂದು